ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎರಡನೇ ಮಾತನೇ ಇಲ್ಲ. ಅದಕ್ಕೆ ಸಮಗ್ರವಾಗಿ ತನಿಖೆ ಆಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಆಗ್ಬೇಕು. ಆದ್ರೆ ಅದು ಬಿಟ್ಟು ಇವತ್ತು ಆಗ್ತಾ ಇರುವಂತಹ ಬೆಳವಣಿಗೆ ಏನಿದೆ, ಇದೊಂದು ವ್ಯವಸ್ಥಿತ ಅಂತಾರಾಷ್ಟ್ರೀಯ ಹಿಂದೂ ಹಿಂದುತ್ವ ದೇವಸ್ಥಾನ ಮತ್ತು ನಮ್ಮೆಲ್ಲ ಭಾವನೆಗಳಿಗೆ ಧಕ್ಕೆ ತರುವಂತಹ ವ್ಯವಸ್ಥಿತ ಷಡ್ಯಂತ್ರ ಇದು. ಧರ್ಮಸ್ಥಳ ಒಂದು ನಿಮಿತ್ತ ಅಷ್ಟೇ. ಧರ್ಮಸ್ಥಳದ ಹೆಗಲ ಮೇಲೆ ಬಂದೂಕಿಟ್ಟು ಹಿಂದೂ ಹಿಂದುತ್ವ ದೇವಸ್ಥಾನ ಭಕ್ತಿ ಭಾವನೆಗಳಿಗೆ ಅವರು ಗುಂಡು ಹೊಡೆಯೋದಿದೆ ಮತ್ತು ಅವರು ಯಶಸ್ವಿ ಆಗಿದ್ದಾರೆ. ಕಳೆದ ನಾಲ್ಕು ತಿಂಗಳಿಂದ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಕೇರಳ, ತಮಿಳುನಾಡು ಮತ್ತು ಇಡೀ ದೇಶದ ಎಲ್ಲಾ ಚಾನೆಲ್ಗಳಲ್ಲಿ ಇದು ನ್ಯೂಸ್ ಆಗಿದೆ, ಚರ್ಚೆ ಆಗ್ತಾ ಇದೆ. ಅಂಥ ಬಹಳ ದೊಡ್ಡ ಅನಾಹುತ ಆಗಿದೆ ಅಂತನ್ನೋದಕ್ಕೆ ಆಯ್ತು. ಇಷ್ಟು ಎಸ್ ಐ ಟಿ ರಚನೆ ಆಯ್ತು, ಸಾಕಷ್ಟು ಕಡೆ ಹದಿಮೂರು ಹದಿನಾಲ್ಕು ಕಡೆಗೆ ಆಗೋದ್ರು ಒಂದೇ ಒಂದು ಕಡೆಗೆ ಯಾವುದೇ ರೀತಿ ಕುರುಹು ಸಿಗ್ಲಿಲ್ಲ, ಆಧಾರ ಸಿಗಲಿಲ್ಲ. ಸೊ ಅವರಿಗೆ ಇನ್ನೂ ಎಳಿಬೇಕಾಗಿದೆ, ಅದನ್ನು ಎಳಿತಾ ಹೋಗೋದು. ಸೊ ಇನ್ನೂ ಚರ್ಚೆ ಆಗ್ಬೇಕು, ಇನ್ನೂ ಬದನಾಮ ಆಗ್ಬೇಕು, ಇನ್ನೂ ಕೆಟ್ಟದ್ದು ಬಿಂಬಿಸ್ಬೇಕು ಅಂತನ್ನುವಂಥದ್ದೇ ಇದರ ಹಿಂದೆ ಇರುವಂಥದ್ದು. ಅಲ್ ಜೀರಾ ಅನ್ನುವಂಥದ್ದು ಒಂದು ಆ ಮುಸ್ಲಿಂ ಇದು, ಅವರು ಅದನ್ನ ಹೇಳ್ತಾರೆ. ಪಾಕಿಸ್ತಾನದ ಒಬ್ಬ ಸೈನ್ಯ ಸೈನ್ಯಾಧಿಕಾರಿ ಹೇಳ್ತಾನೆ, ಬಿ ಬಿ ಸಿ ಹೇಳುತ್ತೆ, ಕೇರಳದ ಒಬ್ಬ ಎಂ ಪಿ ಹೇಳ್ತಾನೆ. ಏನ್ ಅರ್ಥ ಇದು? ಅವ್ರಿಗೇನ್ ಸಂಬಂಧ? ಕೇರಳದಲ್ಲಿ ಸತ್ತಂತವ್ರ ಲೆಕ್ಕ ತೆಗೆದ್ರೆ ನಿನ್ ನಿನ್ನ ತಟ್ಟೆ ಒಳಗೆ ಕತ್ತೆ ಬಿದ್ದಿದೆ. ನೀನ್ ನೀವು ನೀವು ಇಲ್ಲಿ ಇದ್ರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿ. ಇವತ್ತು ಬಿ ಬಿ ಸಿ ಏನ್ ಅವ್ರ ಅವ್ರು ಇಡೀ ಜಗತ್ತಿನಲ್ಲಿ ಎಷ್ಟು ಕೋಟಿಗಟ್ಟಲೆ ಬ್ರಿಟಿಷರು ಕ್ರಿಶ್ಚಿಯನ್ರು ಕೊಂದಿದ್ದಾರೆ ಅಂತ ಅನ್ನೋದು ಏನಾದ್ರು ಲೆಕ್ಕ ಇದೆಯಾ? ಎಷ್ಟು ರೇಪ್ಗಳಾಗಿದಾವೆ ಚರ್ಚ್ ನಲ್ಲಿ ಅಂತ ಅನ್ನೋದು ಲೆಕ್ಕ ಇದೆಯಾ? ಮಸೀದಿ ಮದರ್ಸಗಳಲ್ಲಿ ಎಷ್ಟು ರೀತಿಯ ಕೊಲೆಗಳಾಗಿದಾವೆ ಅಂತ ಅನ್ನೋದು ಲೆಕ್ಕ ಕೊಡ್ಬೇಕಾ? ಈ ಸಮೀರ್ ಅನ್ನುವಂಥ ವ್ಯಕ್ತಿ ಇವತ್ತು ಎಸ್ ಐ ಟಿ ನೇಮಕ ಮಾಡಿದ್ರು. ಈ ಎಸ್ ಐ ಟಿಯ ತನಿಖೆ ಹೇಗೆ ಹೊರಟಿದೆ ನೋಡಿ. ಇದರ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಇದೆ. ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದರ ಇದರ ಹಿಂದೆ ಇದ್ದಾರೆ. ಅವರ ಜೊತೆಗಿರುವಂತವರೆಲ್ಲ ಲೆಫ್ಟಿಸ್ಟು, ನಾಸ್ತಿಕವಾದಿಗಳು, ಕಮ್ಯುನಿಸ್ಟ್ ತುಂಬಿಕೊಂಡು ಅವ್ರ ತಲೆಯೊಳಗೆ ತುಂಬಿಕೊಂಡು ಎಸ್ ಐ ಟಿ ರಚನೆ ಮಾಡಿದ್ರು. ನಾನು ಹೇಳಿದೆ, ಎಸ್ ಐ ಟಿ ರಚನೆನೇ ಮಾಡೋದಾದ್ರೆ ಮಹಿಳೆ ಬಗ್ಗೆ ನಿಮ್ಗೆ ಕಳಕಳಿನೇ ಇದ್ರೆ ಇಡೀ ರಾಜ್ಯದಲ್ಲಿ ಒಂಬೈನೂರ ಇಪ್ಪತ್ತೇಳು ಅಪ್ರಾಪ್ತ ಹುಡುಗಿಯರ ಮೇಲೆ ರೇಪ್ ಆಗಿದೆ, ಇನ್ನೂವರೆಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಇದರ ಇದನ್ನ ಎಸ್ ಐ ಟಿ ನೇಮಿಸಿ ನೋಡೋಣ. ಸೊ ನಿಮಗೆ ನಿಜವಾದ ಕಳಕಳಿ ಇರುವಂತದ್ದು ಮಹಿಳೆಯರ ಬಗ್ಗೆ ಅಲ್ಲ, ನಮ್ಮ ಹಿಂದುತ್ವದ ಬಗ್ಗೆ ಕೆಡಿಸುವಂತ ಪ್ರಯತ್ನವನ್ನ ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಮಾಡ್ತಾ ಇದ್ದೀರಿ.
ಅವುಗಳ ಬಗ್ಗೆ ಒಂದು ಒಂದ್ಸಲ ಎಸ್ ಐ ಟಿ ನೇಮ್ಸ್ ಬಹಿರಂಗ ತಗೊಂಡ್ಬಂದು ನೋಡೋಣ, ಅವ್ರಿಗೆ ಶಿಕ್ಷೆ ಕೊಡಿಸಿ ನೋಡೋಣ. ನೇಹಾ ಹಿರೇಮಠ್ ಕೊಲೆ ಆಗಿ ಒಂದು ಒಂದು ವರ್ಷ ನಾಲ್ಕು ತಿಂಗಳಾಯ್ತು, ಇನ್ನೂವರೆಗೆ ನ್ಯಾಯ ಸಿಕ್ಕಿಲ್ಲಲ್ಲ. ಹಾಡು ಹಗಲೇ ಕೊಂದು ಹಾಕಿದಂತ ವ್ಯಕ್ತಿ ನೀವೇ ಬಂದು ಹೇಳಿದ್ರೆ ಮೂರೇ ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳಿದ್ರಿ. ಯಾಕೆ ಇಲ್ಲಿ ಇಲ್ಲಿ ಯಾಕೆ ಮಾಡ್ಲಿಲ್ಲ ಮೂರೇ ತಿಂಗಳಲ್ಲಿ ನೀವು? ಸೊ ಇದೆಲ್ಲವೂ ಕೂಡ ಇದರ ಹಿಂದೆ ಹಿಂದೂ ವಿರೋಧಿ ನೀತಿ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಾನು
ತನಿಖೆ ನಿಲ್ಬೇಕಂತೀರ?
ಅದು ತನಿಖೆ ಮುಂದುವರಿಸ್ಲಿ, ನಮ್ಗೆ ತನಿಖೆದೇನ್ ಏನಿಲ್ಲ. ನಾನು ಹೇಳೋ ತನಿಖೆ ಮಾಡ್ತಾ ಮಾಡ್ತಾ ಈಗ ನಾಲ್ಕು ಜನ ಆ ಆ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸೋದು ಯಾತಕ್ರಿ? ಏನ್ ಅಲ್ಲಿ ಪೊಲೀಸ್ ಆಫೀಸರ್ಗಳು ಎಸ್ ಪಿ ಅಲ್ಲಿ ಸಮರ್ಥ ಎಸ್ ಪಿ ಇದ್ದಂತ ಸಮಯದಲ್ಲಿ ಇದನ್ನ ತನಿಖೆ ಮಾಡಿ ಅಂತ ಹೇಳಿದ್ರೆ ಆಗ್ತಿತ್ತಲ್ಲ. ಇಷ್ಟು ಮಹತ್ವ ಕೂಡ ಅವಶ್ಯಕತೆ ಏನಿದೆ?
ಪರೋಕ್ಷವಾಗಿ ಸರ್ಕಾರ ಸಾಥ್ ಕೊಟ್ಟಿದೆ ಅಂತ.
ನೂರಕ್ಕೆ ನೂರು ಹೇಳ್ತೇನೆ, ಸರ್ಕಾರ ವ್ಯವಸ್ಥಿತವಾಗಿ ಇಮಿಡಿಯೇಟ್ ಎಸ್ ಐ ಟಿ ನೇಮಕ ಮಾಡಿದ್ದು ಇದು ಇದು ಒಂದು ದೊಡ್ಡ ಒಂದು ಷಡ್ಯಂತ್ರದ ಒಂದು ಭಾಗ.